ಏನು ಹೇಳ್ತಾ ಇದ್ಯಾ ಅಂತ ಅದರ ಬಗ್ಗೆ ನನಗೆ माहिती ಇಲ್ಲ ಅವರು ಸ್ಪಷ್ಟಕನ ಇವತ್ತು ಪತ್ರಿಕೆಯಲ್ಲಿ ಓದಿದ್ದಾರೆ ಅವರು ನೇನ ಸ್ಪಷ್ಟಕನ ಕೊಡ್ಬಹುದು ಬಂದಿದ್ದಾರೆ ಯಾಕಂದ್ರೆ ಐ ಕಾನ್ಟ್ ಸ್ಪೀಕ್ ಕೊಡ್ಬಹುದು ಅವರು ಕೂಗಿದ್ದಾರೆ ಏನು ಹೇಳ್ತಿರಲ್ಲ ಬಟ್ ಅವರೇ क्वालीफाई ಮಾಡಿದ್ದಾರೆ ಅಲ್ಲ ಅಧ್ಯಕ್ಷ ಬದಲಾವಣೆ ಆಗಬೇಕಾ ಐಮ್ ನಾಟ್ ಅವೈಲೇಬಲ್ ನಾನು ಹೇಳದೇ ಇದಿರಲ್ಲ ಪರಿಸ್ಥಿತಿಗೆ ನಿರ್ಣಯ ಮಾಡತಕ್ಕಂತವರು ಪರಿಸ್ಥಿತಿದ್ದಾರೆ ಆಯಿಎಸಿಸಿ ಅಧ್ಯಕ್ಷಿದ್ದಾರೆ ಕೆಪಿಸಿಸಿ ಅಧ್ಯಕ್ಷಿದ್ದಾರೆ ಆಮೇಲೆ ಮಾಲೆ ಮುಖ್ಯಮಂತ್ರಗಳಿದ್ದಾರೆ ಎಲ್ಲ ನಾಯಕರಿದ್ದಾರೆ ಅವರು ತೀರ್ಮಾನ ಮಾಡ್ತಾರೆ ನಾನು ಆ ತೀರ್ಮಾನ ತಗೊಳ್ಕೊಳ್ತಕ್ಕಂಥ ಇದರಲ್ಲಿ ನಾವಿಲ್ಲ ದಯವಿಟ್ಟು ಅವ್ರು ಏನು ತೀರ್ಮಾನ ತಗೊಳ್ತಾರೆ ನಾವು ಅದಕ್ಕೆ ಒಪೀನಿಯನ್ವೈಸ್ ಮಾಡ್ಬೇಕು ಎದಕ್ಕೆ ಒಪಿನಿಯನ್ ತೀರ್ಮಾನ ಅಂತ ಹೇಳಿದ್ರು ಒಪೀನಿಯನ್ ನೋಡಿ ಒಪೀನಿಯನ್ ಯಾಕೆ ಇರುತ್ತಂದ್ರೆ ಒಪೀನಿಯನ್ ಕೇಳಿದ್ರೆ ಹೇಳೋದು ಇರುತ್ತೆ ನಮ್ಮ ಮಾತೇ ತರ ಬಂದು ಹೇಳೋದು ಆ ಮಾಧ್ಯಮಗಳಲ್ಲಿ ಬಂದು ಒಪಿನಿಯನ್ ಹೇಳೋ ಪದ್ಧತಿ ಅಲ್ಲ ಅಲ್ಲ ಪಕ್ಷದಲ್ಲಿ ತನ್ನದೇ ಆಗಿರ್ತಕ್ಕಂಥ ಇಂಟರ್ನಲ್ ಡಿಸ್ಕಷನ್ ಇರುತ್ತೆ ತನ್ನದೇ ಆಗಿರ್ತಕ್ಕಂಥ ಕನ್ಸಲ್ಟೇಷನ್ ಇರುತ್ತೆ ಅದಕ್ಕೆ ಒಂದು ರಾಜಕೀಯ ವ್ಯವಸ್ಥೆ ಇದೆ ನಾವು ಮಾಧ್ಯಮಕ್ಕೆ ಹೋಗಿ ನಾವು ಈ ರೀತಿ ಆ ರೀತಿ ಹೇಳಿದ್ರೆ ಅದು ಸರಿಯಾಗಿ ನಿಮ್ಮ ಹೈಕಮಾಂಡ್ ಮಾಡ್ತೀವಿ ಎರಡು ಹುದ್ದೆ ಇರಬಹುದು ಅನ್ನೋದು ಒಂದು ಈಗ ಮುಂದಿನ ಎಲೆಕ್ಷನ್ ದೃಷ್ಟಿಕೋನದಿಂದ ಈಗ ಬದಲಾವಣೆ ಮಾಡಿದ್ರೆ ಅನುಕೂಲ ಅನ್ನುವಂಥದ್ದು ನೋಡಿ ನಮಗೆ ಚುನಾವಣೆ ಜ್ಞಾನ ಇಲ್ಲ ನಮ್ಗೆ ಒಳ್ಳೆ ಆಡಳಿತ ಕೊಡಬೇಕು ಜನ ಸ್ನೇಹಿ ಆಡಳಿತ ಕೊಡಬೇಕು ಅಭಿವೃದ್ಧಿ ಮಾಡಬೇಕು ಜನರ ಜನರು ಕೈ ಒಂದು ನಿಮಿಷ ಜನರು ಸುಖವಾಗಿರ್ಬೇಕು ಅನ್ನೋದೇ ನಮ್ಮ ಒಂದು ಭಾವನೆ ಹಾಗಾಗಿ ನಮ್ದು ಮೊದಲನೇ ಆದ್ಯತೆ ಡೆವಲಪ್ಮೆಂಟ್ ಇದೆ ಎರಡನೇ ಆದ್ಯತೆ ಸುಖ ಸಮೃದ್ಧಿ ಇದೆ ಮತ್ತು ಮೂರನೇ ಆದ್ಯತೆ ನಾವು ಖಂಡಿತವಾಗಿ ಈ ಇನ್ಫ್ರಾಸ್ಟ್ರಕ್ಚರ್ ಏನೇನಂದ್ರೆ ನಿಮ್ಮ ಎಜುಕೇಶನ್ ಕರೆಂಟ್ ಬಿಲ್ ಮತ್ತು ಹಾಲಿನ ದರ ಜಾಸ್ತಿ ಆಗಿರುತ್ತಲ್ಲ ಇನ್ನು ಹಾಲಿ